ಹಲೋ, ಹಾಯ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಏನು ವಿಡಿಯೋ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ ಅಂದರೆ, ಪಾಲಕ್ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಇದ್ರ ಬಗ್ಗೆ ನಾನು ತಿಳಿದಿರೋಷ್ಟು ನಿಮಗೆ ಮಾಹಿತಿನ ಕೊಡ್ತೀನಿ. ಫಸ್ಟ್ ನನ್ನ ವಿಡಿಯೋನ ಎಲ್ಲರೂ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡಬೇಡಿ. ಆಮೇಲೆ ಇನ್ನೊಂದೇನೆಂದರೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ, ಇವಾಗ ಪಾಲಕ್ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನಿಮಗೂ ಗೊತ್ತಲ್ವಾ ಪಾಲಕ್ ಸೊಪ್ಪು ಎಷ್ಟೆಲ್ಲ ಒಳ್ಳೆಯದಿದೆ ಅಂತ. ಇದರಲ್ಲಿ ವಿಟಮಿನ್, ಖನಿಜಾಂಶಗಳು, ಫೈಬರ್ ಮತ್ತು ಆ್ಯಂಟಿ ಆಕ್ಸಿಡೆಂಟ್ಗಳು ಆಗಿರುತ್ತವೆ. ಇದರಿಂದ ನಮಗೆ ಎಷ್ಟೆಲ್ಲ ಒಳ್ಳೆಯದಿದೆ ಅಂತ ಅಂದರೆ, ಇದು ಹೃದಯದ ಆರೋಗ್ಯ ಕಾಪಾಡಲು, ಮಧುಮೇಹ ನಿಯಂತ್ರಿಸಲು, ರಕ್ತ ಒತ್ತಡದ ಕಡಿಮೆ ಮಾಡಲು, ಕಣ್ಣುಗಳ ಆರೋಗ್ಯ ಸುಧಾರಿಸಲು ಮತ್ತು ದೇಹಕ್ಕೆ ಶಕ್ತಿ ನೀಡಲು ಸಹಾಯ ಮಾಡುತ್ತದೆ. ಆಮೇಲೆ ನಮ್ಮ ಹೃದಯನ ನಾವು ಚೆನ್ನಾಗಿ ಇಟ್ಕೋಬೇಕು ಅಂದರೆ ನಾವು ಪಾಲಕ್ ಸೊಪ್ಪನ್ನು ಸೇವನೆ ಮಾಡಲೇಬೇಕು. ಮತ್ತು ಮಧುಮೇಹ ಇದು ಕೂಡ ನಿಯಂತ್ರಣ ಮಾಡಲು ಕೂಡ ನಾವು ಪಾಲಕ್ ಸೊಪ್ಪನ್ನು ದಿನನಿತ್ಯ ಯೂಸ್ ಮಾಡೋದ್ರಿಂದ ಕೂಡ ನಮಗೇನೂ ತೊಂದರೆ ಇಲ್ಲ. ಕಣ್ಣುಗಳು ಅಂದರೆ ಫಸ್ಟ್ ಅಲ್ವಾ, ಕಣ್ಣುಗಳ ಸಮಸ್ಯೆ ಎಷ್ಟು ಜನರಿಗಿದೆ ಅಲ್ವಾ. ಇವಾಗೆಲ್ಲರೂ ಕನ್ನಡಕ ಹಾಕ್ತಾ ಇದ್ದಾರೆ. ಅದು ಮಕ್ಕಳಲ್ಲೂ ಹಿಡ್ಕೊಂಡು ದೊಡ್ಡೋರವರೆಗೂ ಇದೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಪಾಲಕ್ ಸೊಪ್ಪನ್ನ ಜಾಸ್ತಿ ಮಕ್ಳಿಗೂ ಆಮೇಲೆ ದೊಡ್ಡೋರಿಗೂ ಎಲ್ಲರೂ ತಿನ್ನೋದ್ರಿಂದ ನಮ್ಮ ಕಣ್ಣಿನಲ್ಲಿ ಇರುವ ಸಮಸ್ಯೆಗಳು ಕೂಡ ದೂರ ಆಗುತ್ತದೆ. ಈ ಪಾಲಕ್ ಸೊಪ್ಪನ್ನ ನಾವು ಯಾವ ಥರ ಬೇಕಾದರೂ ಯೂಸ್ ಮಾಡ್ಬೋದು, ಸಹಾಯ ಮಾಡುತ್ತದೆ ಅಲ್ವಾ. ಇದು ರಕ್ತಹೀನತೆ ತಡೆಯಲು, ಜೀರ್ಣಕ್ರಿಯೆ ಸುಧಾರಿಸಲು ಮತ್ತು ಮೂಳೆಗಳು ಕೂಡ ಗಟ್ಟಿಯಾಗಿಸಲು ಇದು ಸಹಕಾರಿಯಾಗಿರುತ್ತದೆ. ನೋಡಿ, ಪಾಲಕ್ ಸೊಪ್ಪು ತಿನ್ನೋದ್ರಿಂದ ಜೀರ್ಣಕ್ರಿಯೆ ಕೂಡ ನಮಗೆ ಚೆನ್ನಾಗಾಗುತ್ತೆ, ಮೂಳೆಗಳು ಕೂಡ ಗಟ್ಟಿಯಾಗಿರುತ್ತವೆ. ಅದಕ್ಕೆ ಮಕ್ಕಳಿಂದ ಹಿಡ್ಕೊಂಡು ದೊಡ್ಡೋರ್ವರೆಗೂ ಪಾಲಕ್ ಸೊಪ್ಪನ್ನು ಸೇವನೆ ಮಾಡಲೇಬೇಕು. ಪಾಲಕ್ ಸೊಪ್ಪಿನ ಆರೋಗ್ಯದ ಪ್ರಯೋಜನಗಳು ಯಾವ್ಯಾವ ಥರ ಇದೆ ಅಂದರೆ, ಹೃದಯದ ಆರೋಗ್ಯ. ನಮ್ಮ ಹೃದಯನ ನಾವು ಚೆನ್ನಾಗಿಟ್ಕೋಬೇಕಾದ್ರೆ ಆ್ಯಂಟಿ ಆಕ್ಸಿಡೆಂಟ್ಗಳು, ಒಮೆಗಾ, ಪೊಟ್ಯಾಸಿಯಮ್ ಇರೋದ್ರಿಂದ ರಕ್ತ ಸಂಚಾರ ಸುಧಾರಿಸುತ್ತದೆ, ಹೃದಯದ ಕಾಯಿಲೆಗಳಿಂದ ರಕ್ಷಿಸುತ್ತದೆ. ನೋಡಿ, ನಾವು ಪಾಲಕ್ ಸೊಪ್ಪು ತಿನ್ನೋದ್ರಿಂದ ನಮ್ಗೆ ಇಷ್ಟೆಲ್ಲ ಒಳ್ಳೆಯದ ಇದೆ ಅಲ್ವಾ. ರಕ್ತಹೀನತೆ, ಕಬ್ಬಿಣದ ಅಂಶ ಐರನ್ ಹೆಚ್ಚಿರೋದ್ರಿಂದ ರಕ್ತಹೀನತೆ ತಡೆಯಲು ಸಹಾಯ ಮಾಡುತ್ತದೆ. ನೋಡಿ, ನಮಗೆ ಐರನು ಆಮೇಲೆ ಕ್ಯಾಲ್ಸಿಯಮ್ಮು ಕಮ್ಮಿ ಇರೋದ್ರಿಂದ ಅದು ಚೆನ್ನಾಗಿ ನಾವು ಒಂದೇ ಪ್ರಮಾಣದಲ್ಲಿ ಇರಬೇಕು ಅಂತ ಅನ್ನೋದಾದರೆ ನಾವು ದಿನನಿತ್ಯ ಪಾಲಕ್ ಸೊಪ್ಪು ಯೂಸ್ ಮಾಡೋದ್ರಿಂದ ಏನೂ ತೊಂದರೆ ಇಲ್ಲ. ಕಣ್ಣಿನ ಆರೋಗ್ಯ, ವಿಟಮಿನ್ ಎ ಮತ್ತು ಇತರರ ಪೌಷ್ಟಿಕಾಂಶಗಳು ಕಣ್ಣುಗಳಿಗೆ ಒಳ್ಳೆಯದು.
ತೂಕ ನಿರ್ವಹಣೆ ಅಂದರೆ ನಮ್ಮ ತೂಕನ ನಾವು ಸರಿಯಾಗಿ ಇಟ್ಕೋಬೇಕಾದ್ರೆ ಕ್ಯಾಲೋರಿಗಳು ಕಡಿಮೆ, ಫೈಬರ್ ಹೆಚ್ಚಿರೋದ್ರಿಂದ ತೂಕ ಇಳಿಸಲು ಇದು ಕೂಡ ಸಹಾಯಕಾರಿಯಾಗುತ್ತದೆ. ಜೀರ್ಣಕ್ರಿಯೆ, ನಾರಿನಂಶ ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ. ಪಾಲಕ್ ಸೊಪ್ಪಲ್ಲಿ ನಾರಿನಂಶ ಜಾಸ್ತಿ ಇರೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಕೂಡ ಪಾಲಕ್ ಸೊಪ್ಪು ತಿನ್ನೋದ್ರಿಂದ ಚೆನ್ನಾಗಿರುತ್ತದೆ ಅಂತ ಹೇಳ್ಬೋದು. ಫ್ರೆಂಡ್ಸ್, ಪ್ರತಿಯೊಬ್ಬರು ಅಷ್ಟೇ, ನಾವು ಡೈಲಿ ಪಾಲಕ್ ಸೊಪ್ಪು ಯೂಸ್ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಆಮೇಲೆ ನಾವು ಯಾವ ಅಂದರೆ ಒಂದು ವಾರನೋ ಅಥವಾ ವಾರದಲ್ಲಿ 3 ಸಲನೋ 4 ಸಲನೋ ನೀವೀಗ ಯಾವಾಗ ಇದು ಅನಿಸುತ್ತೋ ಪಾಲಕ್ ಸೊಪ್ಪನ್ನು ನಾವು ಯೂಸ್ ಮಾಡಲೇಬೇಕಾಗುತ್ತೆ. ಪಾಲಕ್ ಸೊಪ್ಪನ್ನು ಯಾವ ಥರ ನಾವು ಯೂಸ್ ಮಾಡಬೇಕಂದ್ರೆ ಪಲ್ಯದ ರೂಪದಲ್ಲಿ ಕೂಡ ನಾವು ಯೂಸ್ ಮಾಡ್ಬೋದು. ಅಂದರೆ ನಾವು ಪಲ್ಯ ಮಾಡಿಕೊಂಡು ರೊಟ್ಟಿ, ಚಪಾತಿ, ಪೂರಿ ಯಾವುದಕ್ಕೆ ಬೇಕಾದರೂ ನಾವು ಇದನ್ನು ತಿನ್ನಬೇಕು. ಸಲಾಡ್ಗಳಲ್ಲಿ ಅಂದರೆ ಸಲಾಡ್ ಥರ ಕೂಡ ಮಾಡಿಕೊಂಡು ನಾವು ಈ ಸೊಪ್ಪನ್ನು ತಿನ್ಬೋದು. ಜ್ಯೂಸ್ ಕೂಡ ಮಾಡಿಕೊಂಡು ಪಾಲಕ್ ಸೊಪ್ಪನ್ನ ನಮ್ಮ ದೇಹಕ್ಕೆ ಸೇರಿಸೋದ್ರಲ್ಲಿ ತಪ್ಪೇನೂ ಇಲ್ಲ. ಶಿಶುಗಳಲ್ಲಿ ಪಾಲಕ್ ಪೂರಿ ನೋಡಿ, ಮಕ್ಕಳು ನಾವು ಪಾಲಕ್ ಸೊಪ್ಪು ಮಾಡಿಕೊಟ್ರೆ ಅಷ್ಟೊಂದು ತಿನ್ನೋದಿಲ್ಲ ಅಲ್ವಾ. ಇದನ್ನು ನಾವು ಅಂದರೆ ಮಕ್ಕಳಲ್ಲೂ ಕೂಡ ನಮಗೆ ಎಲ್ಲ ಆರೋಗ್ಯ ಚೆನ್ನಾಗಿರಬೇಕು ಅಂದರೆ ಕಣ್ಣಿನ ಸಮಸ್ಯೆ, ಆಮೇಲೆ ನಾರಿನಾಂಶ, ಐರನ್, ಕ್ಯಾಲ್ಸಿಯಂ ಎಲ್ಲ ಗುಣಗಳು ಮಕ್ಕಳಲ್ಲೂ ಚೆನ್ನಾಗಿ ಬೆಳವಣಿಗೆ ಆಗಬೇಕು ಅನ್ನೋದಾದರೆ ನಾವು ಅಷ್ಟೇ ಮಕ್ಕಳಿಗೆ ಕೇರ್ ಮಾಡಬೇಕು. ಪಾಲಕ್ ಸೊಪ್ಪನ್ನು ಪೂರಿ ಥರ ಮಾಡಿಕೊಟ್ರು ಕೂಡ ತುಂಬಾ ಇಷ್ಟಪಟ್ಟು ತಿಂತಾರೆ. ಅಂದರೆ ಮಕ್ಕಳಲ್ಲೂ ಕೂಡ ಇದನ್ನು ನಾವು ದಿನನಿತ್ಯ ಬಳಸೋದ್ರಿಂದ ತುಂಬಾ ಒಳ್ಳೆಯದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಫ್ರೆಂಡ್ಸ್, ನಾನು ತಿಳಿದಷ್ಟು ನಾನು ನಿಮಗೆ ಪಾಲಕ್ ಸೊಪ್ಪಿನ ಬಗ್ಗೆ ಮಾಹಿತಿನ ಕೊಟ್ಟಿದ್ದೀನಿ. ಇನ್ನೂ ಏನಾದರೂ ಇದ್ದರೆ ಒಂದು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you friends, bye ಎಲ್ಲರಿಗೂ.